ನೋಡಿ ವೀಕ್ಷಕರೇ, ಇಡ್ಲಿ ಯಾವ ಥರ ಬಂದಿದೆ ಅಂದ್ಕೊಂಡು ನೋಡಿ, ಶಾವಿಗೆ ಇಡ್ಲಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಮೇಲೆ ಒಂಚೂರು ಗೋಡಂಬಿ ಇಟ್ಟಿದ್ದೀನಿ ನಿಮಗೆ. ಇದಕ್ಕೊಂಚೂರು ಚಟ್ನಿ ಹಾಕ್ಕೊತೀನಿ. ಚಟ್ನಿ ಹಾಕ್ಕೊಂಡು ಸರ್ವ್ ಮಾಡಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನೋಡಿ, ಗಟ್ಟಿ ಚಟ್ನಿ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ಬಂತು ಅಂತೇಳಿ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ. ನಮಸ್ತೆ ವೀಕ್ಷಕರೇ, Lakshmi Kannadati ಚಾನಲ್ಗೆ ಸ್ವಾಗತ. ನಾನಿಲ್ಲಿ ಶಾವಿಗೆ ತೊಗೊಂಡಿದ್ದೀನಿ, ಅಕ್ಕಿ ಶಾವಿಗೆ. ನೋಡಿ, ಇದು ಇದನ್ನು ಬಳಸ್ಕೊಂಡು ನಾನು ಸ್ವಲ್ಪ ಇಡ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಅಕ್ಕಿ ಶಾವಿಗೆ ಇಡ್ಲಿ. ಇದನ್ನು ಯಾವ ಥರ ಕಲ್ಸ್ಕೊಬೇಕು ಅಂದರೆ ಒಂಚೂರು ಮೊಸರು ಹಾಕಿ ಕಲ್ಸ್ಕೊತೀನಿ. ಯಾರ್ಯಾರು ನನ್ನ ಚಾನಲ್ ತೋರಿಸ್ತಾ ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ವಂದನೆಗಳು, ಹಬ್ಬದ ಶುಭಾಶಯಗಳು ಹೇಳ್ತೀನಿ, ವರಮಹಾಲಕ್ಷ್ಮಿ ಹಬ್ಬದ್ದು. ಮತ್ತು ಯೂಟ್ಯೂಬಿಂದ ಯೂಟ್ಯೂಬ್ ವೀಕ್ಷಕರಿಗೆಲ್ಲರಿಗೂ ನನ್ನ ಹಾರ್ದಿಕ ಶುಭಾಶಯಗಳು ಹೇಳ್ತಿದ್ದೀನಿ ನಾನು. ನೋಡಿ, ನಾನು ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ರೋಸ್ಟೆಡ್, ಇದು ಅಕ್ಕಿ ಶಾವಿಗೆ ರೋಸ್ಟೆಡ್ ಆಗಿದೆ, ಹಾಗಾಗಿ ನಾನೇನು ಹುರ್ಕೊಳ್ಳಲ್ಲ ಇದನ್ನು, ಹಾಗೆ ಒಂಚೂರು ಕಲಿಸ್ಕೊಂಡು ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಪುಡಿ ಮಾಡ್ಕೊತೀನಿ. ನಾನು ಇದರಲ್ಲಿ ಒಂದು ಅರ್ಧ ಹಾಕ್ತಿದ್ದೀನಿ, ಒಂದು ಪ್ಯಾಕೆಟ್ ಇದೆ ಇದು, ಒಂದು ಇನ್ನೂರು ಗ್ರಾಮು. ಇದರಲ್ಲಿ ಒಂದು ಅರ್ಧ ಹಾಕ್ತಿದ್ದೀನಿ ನಾನು. ನೋಡಿ, ಈ ಥರ ಒಂಚೂರು ಎಲ್ಲ ಪುಡಿ ಮಾಡ್ಕೊಂಡು ಒಂಚೂರು ಮೊಸರು ಸ್ವಲ್ಪ ಹಾಕ್ಕೊಂಡು ನೆನೆಸ್ಕೊಬೇಕಾಗುತ್ತೆ. ನೋಡಿ, ಒಂಚೂರು ಪುಡಿ ಮಾಡ್ಕೊತೀನಿ ನಾನು ಇಲ್ಲಿ. ನೋಡಿ, ಹಾಕ್ಕೊಂಡು ಈ ಥರ ಸ್ವಲ್ಪ ಎಲ್ಲ ಪುಡಿ ಮಾಡ್ಕೊಳೋಣ. ಇಷ್ಟಾಗೋದು ಸಾಕಾಗುತ್ತೆ. ನೋಡಿ, ಚೂರೆಲ್ಲ ಒಂಚೂರು ಪುಡಿ ಮಾಡ್ಕೊತೀನಿ ನಾನು. ವೀಕ್ಷಕರೇ, ನಾನಿಲ್ಲಿ ಒಂಚೂರು ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಇಷ್ಟು. ಇದಕ್ಕೊಂದು ಸ್ವಲ್ಪ ಮೊಸರು ಸೇರಿಸ್ತೀನಿ ನಾನು. ಮೊಸರು ಸೇರಿಸ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸ್ಕೊಳೋಣ. ನೋಡಿ, ನಂದಿನಿ ನಾನು ಮೊಸರು ತೊಗೊಂಡಿದ್ದೀನಿ. ಇದು ಎಷ್ಟು ಬೇಕಷ್ಟೇ ನೆನೆಯೋಕ್ಕೆ ಹಾಕ್ಬಿಟ್ಟು ಇದೊಂಚೂರು ನೆನೆಸ್ಕೊಳೋಣ. ಸ್ವಲ್ಪ ಉಪ್ಪು ಸೇರಿಸ್ತೀನಿ ನಾನು, ಪುಡಿ ಉಪ್ಪು. ನೋಡಿ, ಸ್ವಲ್ಪ ಪುಡಿ ಉಪ್ಪು ಸೇರಿಸ್ತೀನಿ. ಇದು ಸೇರಿಸ್ಕೊಂಡು ಒಂಚೂರು ಕಲಿಸ್ಕೊಳೋಣ. ಇದು ಗಟ್ಟಿ ಮೊಸರು ಬೇಕಾಗುತ್ತೆ ಇದಕ್ಕೆ. ನೋಡಿ, ಬೇಕಾದ್ರೆ ಆಮೇಲೆ ಬೇಕಾದ್ರೆ ನೀರು ಸೇರಿಸ್ಕೊಂಡಾಗುತ್ತೆ ಕಡಿಮೆ ಆದರೆ. ನೋಡಿ, ಸೊ ನೆನೆಸ್ಕೊಂಡು ಒಂದು ಅರ್ಧ ಗಂಟೆ ಅದು ಒಂದು ಸ್ವಲ್ಪ ನೆನೆಲಿಕ್ಕೆ ಬಿಡೋಣ. ಸ್ವಲ್ಪ ಎಲ್ಲ ಸಾಫ್ಟ್ ಆಗಬೇಕು ಅದು ಶಾವಿಗೆ ಎಲ್ಲ, ಅಲ್ಲಿವರೆಗೂ ಬಿಟ್ಟರು ಆಮೇಲೆ ನಾನು ನಾನು ಬೇಯಿಸೋ ತೋರಿಸ್ತೀನಿ. ಒಂಚೂರು ಒಗ್ಗರಣೆ ಮಾಡ್ಕೊಬೇಕಾಗತ್ತೆ ಇದಕ್ಕೆ, ಒಗ್ಗರಣೆ ಮಿಕ್ಸ್ ಮಾಡಬೇಕು. ಅಷ್ಟೊತ್ತಿಗೆ ನೆನ್ಕೊತಾ ಇರಲಿ. ನೋಡಿ, ಇನ್ನೊಂದು ಸ್ವಲ್ಪ ಮೊಸರು ಬೇಕಾಗುತ್ತೆ, ಇನ್ನೊಂದು ಸ್ವಲ್ಪ ಸೇರಿಸ್ತೀನಿ.
ನೋಡಿ ವೀಕ್ಷಕರೇ, ಈಗ ಒಂದು ಸ್ವಲ್ಪ ನೀರು ಸೇರಿಸ್ತೀನಿ. ಸ್ವಲ್ಪ ಗಟ್ಟಿ ಆಯ್ತು ಇದು. ಜಾಸ್ತಿ ಹುಳಿ ಇಲ್ಲ ಮೊಸರು, ಜಾಸ್ತಿ ಹುಳಿ ಮೊಸರು ಹಾಕೋದು ಬೇಡ ಇದಕ್ಕೆ. ಸ್ವಲ್ಪ ಸಿಹಿ ಮೀಡಿಯಮ್ ಆಗಿರಲಿ, ತುಂಬ ಸಿಹಿ ಮೊಸರು ಬೇಡ. ಹಾಗಾಗಿ ನೋಡಿ ಸ್ವಲ್ಪ ನೀರು ಸೇರಿಸ್ತೀನಿ ಅದಕ್ಕೆ. ಒಂದು ಅರ್ಧ ಗಂಟೆ ಇದು ನೆನೆ ಹಾಕ್ಬಿಡೋಣ. ನೋಡಿ ವೀಕ್ಷಕರೇ, ಯಾವ ಥರ ಇದೆ ಅಂತ. ಇದೊಂಥರ ಡಿಫ್ರೆಂಟಾಗಿರುತ್ತೆ ತಿಂಡಿ ಇದು. ಇದು ಗೋಧಿ ಶಾವಿಗೆ ಅಲ್ಲ, ಅಕ್ಕಿ ಶಾವಿಗೆ. ಹಾಗಾಗಿ ನಾವು ಆರಾಮಾಗಿ ಬಳಸ್ಕೊಬೋದು. ನೋಡಿ ವೀಕ್ಷಕರೇ, ಈಗ ಆಗಿದೆ. ಇದೊಂದು ಸ್ವಲ್ಪ ನಾನು ಒಂದು ಸ್ವಲ್ಪ ಕ್ಲೋಸ್ ಮಾಡಿ ಇಡ್ತೀನಿ ಇವಾಗ. ಅದು ಒಗ್ಗರಣೆಗೆ ಒಂಚೂರು ರೆಡಿ ಮಾಡ್ಕೊತೀನಿ ನಾನು. ನೋಡಿ, ನಾನೊಂದು ಪಾನ್ ಇಟ್ಕೊಂಡಿದ್ದೀನಿ ಇಲ್ಲಿ. ಇದಕ್ಕೆ ಸ್ವಲ್ಪ ಸಾಸಿವೆ ಸೇರಿಸ್ತೀನಿ, ಮತ್ತು ಇಲ್ಲಿ ಕಡಲೆಬೇಳೆ ಸೇರಿಸ್ತೀನಿ ಸ್ವಲ್ಪ, ಒಂದು ಒಂದೆರಡು ಸ್ಪೂನು. ಮತ್ತು ಇಲ್ಲಿ ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಸೇರಿಸ್ತೀನಿ. ಸಣ್ಣ ಹೆಚ್ಕೊಂಡಿದ್ದೀನಿ ಇಲ್ಲಿ, ಇದನ್ನು ಹಾಕ್ತೀನಿ. ಮತ್ತು ಹಸಿಮೆಣಸಿನ್ಕಾಯಿ ಸೇರಿಸ್ತೀನಿ, ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಲಿ ಅನ್ನೋ ಉದ್ದೇಶಕ್ಕೆ. ನೋಡಿ, ಇದನ್ನಲ್ಲಿ ಮಿಕ್ಸ್ ಮಾಡ್ಕೊಳೋಣ. ನಾವೇನು ಇಡ್ಲಿಗೆ ಬ್ಯಾಟರ್ ಮಾಡ್ಕೊಂಡಿದ್ವಿ ಶಾವಿಗೆದು, ಅದಕ್ಕೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದಕ್ಕೆ ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ತೀನಿ, ಯಾಕೆಂದರೆ ಒಂಚೂರು ಮೆಣಸಿನ್ಕಾಯಿಗೆಲ್ಲ ಹಿಡೀಲಿ ಅನ್ನೋ ಉದ್ದೇಶಕ್ಕಷ್ಟೇ ನಾನು ಅದಕ್ಕೆ ಹಾಕಿದ್ದೀನಿ ಆಗಲಿ ಮೊಸರು ಜೊತೆ. ಇದಕ್ಕೆ ಒಂದು ಸ್ವಲ್ಪ ಬೇಕು ಅನ್ನೋದಕ್ಕೆ ಈಗ ಒಂದು ಸ್ವಲ್ಪ ಹಾಕ್ತೀನಿ. ಇದು ಸ್ವಲ್ಪ ಕಡಲೆಬೇಳೆ ಎಲ್ಲ ಕೆಂಪಾದಮೇಲೆ ಇದೊಂಚೂರು ನಾವು ಇಳಿಸ್ಕೊಳೋಣ. ಇಳಿಸ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳೋಣ ನಾವು ಶಾವಿಗೆಗೆ. ಸಣ್ಣ ಮೀಡಿಯಮ್ ಉರಿ, ಸಣ್ಣ ಉರಿನಲ್ಲೇ ಮಾಡ್ಕೊಬೇಕಾಗತ್ತೆ, ಯಾಕೆಂದರೆ ಕಡಲೆಬೇಳೆ ಎಲ್ಲ ಸಿದೋಗ್ಬಿಡುತ್ತೆ. ಮತ್ತೆ ಸಿದೋಗ್ಬಿಟ್ರೆ ಅದು ಫ್ಲೇವರೇ ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ಸಣ್ಣ ಉರಿನಲ್ಲೇ ಅದನ್ನ ಇದು ಮಾಡ್ಕೊಳೋದು, ಮಿಕ್ಸ್ ಮಾಡ್ಕೊಳೋಣಂತೆ. ನೋಡಿ ನೋಡಿ ಈಗ ಆಗ್ತಾಯಿದೆ ಇದು. ಇಷ್ಟ ಆದರೆ ಸಾಕಾಗುತ್ತೆ. ನೋಡಿ, ಕೆಂಪಾಗ್ತಾ ಬಂದಿದೆ ಇದು. ಗಮ್ಮನ ಒಂದು ಸ್ಮೆಲ್ ಬರುತ್ತೆ ಕಡಲೆಬೇಳೆ ಹುರಿತಿದ್ರೆ, ಅದು ಗಮ್ಮ ಗಮ್ಮನೇ ಚೆನ್ನಾಗಿ ಬರುತ್ತೆ ಅದು. ಅವಾಗ ಗೊತ್ತಾಗುತ್ತೆ ನಮಗೆ ಆಗಿದೆ ಅನ್ನೋದಕ್ಕೆ. ನೋಡಿ ನೋಡಿ ಈಗ ಆಗಿದೆ ಇದು. ಇದನ್ನ ಸ್ಟವ್ ಕೆಡ್ಸ್ಕೊತೀನಿ.
ಸ್ಟವ್ ಕೆಡಿಸ್ಕೊಂಡು ಅದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣಂತೆ. ವೀಕ್ಷಕರೇ, ಇದೀಗ ಸಾಫ್ಟ್ ಆಗಿದೆ ನೆನೆದ್ಬಿಟ್ಟು ಮೊಸರಲ್ಲೇ ನೆಂದು ನೋಡಿ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡಿದ್ದೆ, ಜಾಸ್ತಿ ಗಟ್ಟಿ ಇತ್ತು ಮೊಸರು ಅಂತೇಳಿ. ನಾನಿವಾಗ ಒಗ್ಗರಣೆದು ಸೇರಿಸ್ಕೊತೀನಿ ಇಲ್ಲಿ ನೋಡಿ. ಒಗ್ಗರಣೆ ಸೇರಿಸ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಕ್ಯಾರೆಟ್ ಹಾಕೊತೀನಿ ನಾನು. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಕೊಂಡು ಇಟ್ಕೊಂಡಿದ್ದೆ, ತೊಳೆದ್ಬಿಟ್ಟು ಅದನ್ನು ಸೇರಿಸ್ತೀನಿ. ಇವಾಗ ಮಿಕ್ಸ್ ಮಾಡ್ಕೊಳೋದು. ಮಿಕ್ಸ್ ಮಾಡಿಕೊಂಡು ನಾನೆಲ್ಲ ಒಂದು ಬಟ್ಲಿಗೆ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೆ. ಇಡ್ಲಿ ಸ್ಟ್ಯಾಂಡಿಗಾರ ಹಾಕ್ಬೋದು, ಇಲ್ಲಾಂದರೆ ನಾನು ಬಟ್ಲು ತೊಗೊಂಡಿದ್ದೀನಿ ಜಾಮೂನ್ ಕಪ್ಪು, ಅದರಲ್ಲೇ ಹಾಕ್ತೀನಿ ನಾನು. ಇದಕ್ಕೆ ಒಂದು ಸ್ವಲ್ಪ ಕಾಯಿ ಚಟ್ನಿ ಮಾಡಿಕೊಂಡ್ರೆ, ಇಲ್ಲ ಕೆಂಪು ಚಟ್ನಿ ಆಗಲಿ, ಟೊಮೊಟೊ ಚಟ್ನಿ ಆಗಲಿ, ಕಾಯಿ ಚಟ್ನಿ ಆಗಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಸ್ವಲ್ಪ ಇಡ್ಲಿ ಪಾತ್ರೆಲಿಟ್ಟು ಬೇಯಿಸ್ಕೊಳೋಣಂತೆ. ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಬ್ಯಾಟರು. ಶಾವಿಗೆ ಶಾವಿಗೆ ಇಡ್ಲಿ. ನೋಡಿ ನಾನಿಲ್ಲಿ ಜಾಮೂನ್ ಕಪ್ಪಿಗೆಲ್ಲ ಹಾಕಿಟ್ಕೊಂಡು ಇಟ್ಕೊಂಡಿದ್ದೀನಿ. ಗ್ರೀಸ್ ಮಾಡಿ ಎಣ್ಣೆ ಗ್ರೀಸ್ ಮಾಡಿ ಒಂದು ಎರಡೆರಡು ಗೋಡಂಬಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ ಅಂತ ಇದನ್ನು ನೋಡಿ ಈ ಥರ ಹಾಕ್ಕೊಂಡು ನಾನು ಬೇಯಿಸ್ಕೊತೀನಿ ಇಡ್ಲಿ ಪಾತ್ರೆಯಲ್ಲಿ. ನೋಡಿ ಈ ಥರ ಮಾಡ್ಕೊತೀನಿ ಎಲ್ಲದನ್ನು. ನೋಡಿ ವೀಕ್ಷಕರೇ, ನಾನೊಂದು ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ. ನಾನು ಇದಕ್ಕೆಲ್ಲ ಈಗ ಜೋಡಿಸ್ಕೊತೀನಿ ಇದು ಹಬೆನಲ್ಲಿ ಬೇಯಿಸೋಕ್ಕೆ. ನೋಡಿ ಎಷ್ಟು ಕಪ್ಪಾಗುತ್ತೆ, ನಾಲ್ಕು ಕಪ್ಪಾಗಿದೆ. ಇದ್ರ ಮೇಲೆ ಇನ್ನೊಂದು ಇಡ್ತೀನಿ. ಇದು ಈ ಥರ ಮಾಡಿಕೊಂಡು ಕ್ಲೋಸ್ ಮಾಡ್ಕೊಂಬಿಡೋಣ. ಇದು ಬೇಯ್ತಾ ಇರುತ್ತೆ. ಬೇಯೋ ಅಷ್ಟೊತ್ತಿಗೆ ನಾನು ಸ್ವಲ್ಪ ಚಟ್ನಿ ರೆಡಿ ಮಾಡ್ಕೊತೀನಿ. ನೋಡಿ ಅದು ಬೇಯಲಿ ವೀಕ್ಷಕರೇ, ನಾನು ಚಟ್ನಿ ಮಾಡಿ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಇಡ್ಲಿ ಯಾವ ಥರ ಬಂದಿದೆ ಅಂದ್ಕೊಂಡು ನೋಡಿ, ಶಾವಿಗೆ ಇಡ್ಲಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಮೇಲೆ ಒಂದು ಚೂರು ಗೋಡಂಬಿ ಇಟ್ಟಿದ್ದೀನಿ ನಿಮಗೆ. ಇದಕ್ಕೊಂಚೂರು ಚಟ್ನಿ ಹಾಕ್ಕೊತೀನಿ. ಚಟ್ನಿ ಹಾಕ್ಕೊಂಡು ಸರ್ವ್ ಮಾಡಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ನೋಡಿ ಗಟ್ಟಿ ಚಟ್ನಿ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ಬಂತು ಅಂತೇಳಿ. ಇಷ್ಟ ಆದರೆ Like ಮಾಡಿ, ಶೇರ್ ಮಾಡಿ, Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಧನ್ಯವಾದಗಳು ವೀಕ್ಷಕರೇ.